ಒಂದೇ ಇದೆಯಲ್ವಾ?
ಓಕೆ, ಎಲ್ಲರಿಗೂ ಸೀರೆ ಸಿಕ್ಕಿದೆನಾ?
ರೆಡಿ?
ಏಯ್ ಒಂದ್ ನಿಮಿಷ, ಇನ್ನ ಶುರುವಾಗಿಲ್ಲ, ಅವ್ರಿಗೆ ಸೀರೆನೇ ಸಿಕ್ಕಿಲ್ಲ.
ಹಾ
ಸೀರಲಿ ಹುಡುಗಿರ ನೋಡಲಬಾರದು, ನಿಲ್ಲಲ್ಲ ಟೆಂಪ್ರೇಚರ್.
ರೆಡಿ?
ಸ್ಕೂಲಲ್ಲಿ ಹೇಳಿ ಕೊಡ್ಬೋದಿತ್ತು, ಹೇಳಿಲ್ಲ ನಮ್ ಟೀಚರು.
Ready?
ನಂಗೆ ಆನ್ಸರ್ ಒಂದು ಬೇಕಿದೆ, ಸೀರೆ ಟ್ರಾನ್ಸ್ಪರೆಂಟ್
ಏ ಇಲ್ಲ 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 ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಏ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಫಸ್ಟ್ ಸೀರೆ ರೆಡಿ ಮಾಡ್ಕೊಬಿಡ್ಲಿರು. ಒಬ್ಬೊಬ್ರು ಬಿಚ್ಚಿಲ್ಲ, ಒಬ್ಬರು ಅರ್ಧಂಬರ್ಧ ಇದು ಮಾಡೋದು. ರೆಡಿನೇ ಸರ್? ಸೀರೆ ಕರೆಕ್ಟಾಗಿ ಇಟ್ಕೊಳ್ಳಿ ಸರ್ ನೀವು ಫಸ್ಟ್.
ನೋಡ್ ನೋಡ್ತದೆ, ಯಾಕೋ ಮನ್ಸು ಮೊನ್ನೆ ಮಾತಾಡ್ತದೆ.
ಇನ್ನು ಉಡಿಸ್ಬೇಡಿ, ಇಟ್ಕೊಳ್ಳಿ ಇಟ್ಕೊಳ್ಳಿ ಅಷ್ಟೇ. ರೆಡಿ ಅಲ್ವಾ? ನೀವು ರೆಡಿನಾ? ಕರೆಕ್ಟಾಗಿ ಇಟ್ಕೊಳ್ಳಿ, ಅಸೆಂಬಲ್ ಮಾಡ್ಕೊಂಡು. ಓಕೆ ಅಲ್ವಾ ಸರ್? ಎಲ್ಲ ಯಾರು ಬೇಗ ಉಡಿಸ್ತಾರೋ ಉಡಿಸ್ಬಿಟ್ಟು ಕೈ ಎತ್ತಿ.
ಓಕೆ, ರೆಡಿನಾ? Ready? Your time starts now.
ಸೀರೆಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರ್.
ರೆಡಿ?
ಸ್ಕೂಲಲ್ಲಿ ಹೇಳಿ ಕೊಡ್ಬೋದಿತ್ತು, ಹೇಳಿಲ್ಲ ನಮ್ ಟೀಚರು.
ನೀವು ಉಡಿಸ್ಬಾರ್ದು, ನೀವು ಉಡಿಸ್ಬಾರ್ದು, ಹೆಣ್ಮಕ್ಳು ಉಡಿಸ್ಬಾರ್ದು, ನೀವು ಉಡಿಸ್ಬಾರ್ದು, ನೀವೇನು ಇದ್ ಮಾಡಬಾರ್ದು, ಹೆಣ್ಮಕ್ಳು ಏನು ಮಾಡಬಾರ್ದು, ನಿಂತಿರ್ಬೇಕು. ಹೆಣ್ಮಕ್ಳು ಏನು ಮಾಡಬಾರ್ದಿಲ್ಲ, ಫಸ್ಟ್ ಇಂದ ಉಡಿಸ್ಬೇಕಾಯ್ತದೆ. ಹೆಣ್ಮಕ್ಳು ಏನು ಮಾಡಬಾರ್ದು.
Stop stop music stop. ಸೀರೆ ಬಿಚ್ಚಿ.
ಏನಂತ
ಹಾಗಲ್ಲ, ನೀವೇನೋ ತಿಳ್ಕೊಬೇಡಿಪ್ಪ. ಮತ್ತೆ ಈಗ ಸದ್ಯಕ್ಕೆ ಉಡ್ಸಿರೋ ಸೀರೆ ಬಿಚ್ಚಿ ನೀವು ಹಿಡ್ಕೊಳ್ಳಿ. ಎಲ್ಲ ನೀವು ಗಂಡ್ಮಕ್ಳು ಮಾತ್ರ ಹಿಡ್ಕೊಳ್ಳಿ, ಹೆಣ್ಮಕ್ಳು ಮುಟ್ಟಂಗಿಲ್ಲಮ್ಮ.
ಏ
ಸೂಚನೆ ತಿಳ್ಕೊಳ್ಳಿ. ಹೆಣ್ಮಕ್ಳು ನೋಡಿ, ಇವರೆಲ್ಲ ತಗೊಂಡೆಲ್ಲ ಅವರೇ ಸಪೋರ್ಟ್ ಮಾಡ್ತಾರೆ. ಹೆಣ್ಮಕ್ಳು ಮುಟ್ಟಂಗಿಲ್ಲ. ಸೀರೆ ಯಾರು ಮುಟ್ತಾರೆ ಹೆಣ್ಮಕ್ಳು ಅವ್ರು ಔಟ್. Ready, start.
ready? ಇರಿ ಇರಿ ಇರಿ, ಕೈ ಸೀರೆ ಅಸೆಂಬಲ್ ಮಾಡ್ಕೊಬಿಡಿ ಫಸ್ಟ್.
ಒಟ್ಟೊಟ್ಟಿಗೆ ಅಳ್ತಿದ್ವು, ಒಟ್ಟೊಟ್ಟಿಗೆ ಮಿಂಚ್ತಿದ್ವಲ್ಲ.
ಮುಟ್ಟಂಗಿಲ್ಲ, ಮುಟ್ಟಂಗಿಲ್ಲ.
ಸುಂದರಿ ಎಂದಿಗೆ ಕಂಗಳು, ದೋಸ್ತಿಯ ಮರೆತವು ಕಂಗಳು. ಒಂದೇ ಒಂದು ಸಣ್ಣ ತಪ್ಪು ಮಾಡೋ ಆಸೆ ಇವಳು ಒಪ್ಪಿಕೊಂಡರೆ ಏನು ಪನಿಷ್ಮೆಂಟು ಆಗಬಹುದು.
ಶರಣಪ್ಪ,
ಒಮ್ಮೆ ಕೆನ್ನೆ ಕಚ್ಚಿ ಬಿಟ್ಟರೆ ಪುಕ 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 ಯಾಕೋ ಪುಕ ಪುಕ.
ಶರಣಪ್ಪ,
ಅದೆಷ್ಟೇ ಬೇಡ ಅಂದ್ರು ತೋಳು ತಾನಾಗೆ ಚಾಚ್ಕೊಂತದೆ.
ಒಂದ್ ನಿಮಿಷ ಆಯ್ತಾ?
ಅದೆಷ್ಟೇ ಬೇಕು ಅಂದ್ರು
ಹಾ ಸರ್
ಎಲ್ಲ ಎಲ್ಲರೂ ಹೆಣ್ಮಕ್ಳು ಮಾತ್ರ ಮುಂದೆ ಬನ್ನಿ,
ಕಿಸ್ಸು ಪೋಸ್ಟ್ಪೋನು ಆಗೋಗ್ತದೆ.
ಇಲ್ಲಿ ಮುಂದೆ ಬನ್ನಿ, ಆಗಿರೋರು ಮುಂದೆ ಬನ್ನಿ ಮೇಡಮ್, ಮೇಡಮ್ ಆಗಿರೋರು ಮುಂದೆ ಬನ್ನಿ,
ಹೆಣ್ಮಕ್ಳು ಮಾತ್ರ ಆಗಿರೋರು ಮುಂದೆ ಬನ್ನಿ.
ಬನ್ನಿ ಮೇಡಮ್, ನೀವು ಮುಂದೆ ಬನ್ನಿ ಮೇಡಮ್.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸವಿತಾ ಅಮ್ಮ,
ನಿಮ್ದು ರೆಡಿ?
ಇಲ್ಲಿ ಬನ್ನಿ.
ನಿಮ್ದಾಗಿಲ್ವಾ? ಹಾ ಈಗ ಒಂದ್ ನಿಮಿಷ ಸಣ್ಣಪ್ಪ ಬೈಲಿ,
ಒಂದ್ ನಿಮಿಷ, ಒಬ್ಬೊಬ್ರದೇ ಒಬ್ಬೊಬ್ರದ್ದು.
ಇರಿ ಇರಿ ಇರಿ, ಫಸ್ಟ್ ಸಣ್ಣಪ್ಪನ್ ನೋಡು. ಸಣ್ಣಪ್ಪ
ಸಣ್ಣಪ್ಪ ಯಾಕೆ ಅವ್ರ ಪಕ್ಕ ನಿಲ್ಸಿದ್ಯಾ? ಇಲ್ಲ ಅವ್ರೆ ಹೆಂಡ್ತಿ.
ಇಲ್ಲಿ, ಅಯ್ಯೋ ಇಲ್ಲ ಇಲ್ಲಿ ಬಾ. ಇದೇ
ಲುಂಗಿ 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 ಉಡ್ಸವ್ರು ಲುಂಗಿನ.
ಅಲ್ಲ, ಇವು
ಈ ಸೀರೆಗೆ ಮುಸುಗಿಲ್ಲ, ತಳ ಇಲ್ಲ, ಬುಡ ಇಲ್ಲ.
ಸಣ್ಣಪ್ಪ ಏನ್ ಸೀರೆ ಉಡ್ಸು ಅಂದ್ರೆ ಪಂಚ ಸುತ್ತಿದ್ಯಾ? ಪಂಚ ಉಡ್ಸಿದ್ಯಾ? ಏನ್ ನಗಾಡ್ತಾ ಸಣ್ಣಪ್ಪ?
ಈ ಮನೆಗೆ ಹಳೆ ಸಾಮಾನು ಇಡ್ಬೇಕಾರೆ ಬಟ್ಟೆ ಸುತ್ತಿರ್ತಾರಲ್ಲ, ಇಲ್ಲಿ ಧೂಳಾಬಾರ್ದು ಅಂತ ಹಂಗ್ ಸುತ್ತಿಟ್ಟವ್ರೆ.
ಇವ್ರು ಇವ್ರು ಇಲ್ಲಿ ಇವ್ರದ್ದು ಓಕೆ, ಒಂದ್ ಲೆವೆಲ್ ಡೀಸೆಂಟ್ ಆಗಿ ಐತೆ.
ಎಲ್ಲಿ ಒಂದ್ ನಿಮಿಷ ತೋರ್ಸಿ ಏನೈತಿದೆ. ಒಂದ್ ನಿಮಿಷ ಒಂದ್ ನಿಮಿಷ ತೋರ್ಸಿ.
ಇವರು ಪಾಪ ಪಂಚ ಸಣ್ಣ ಏನಯ್ಯೋ ಸಣ್ಣ
ಇವ್ರದ್ದು ಸ್ವಲ್ಪ ನೀಟಾಗಿದೆ ಅನ್ಸುತ್ತೆ, ನೋಡೋಣ. ಹಾ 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 ಬಿದ್ದೇ ಹೋಗುತ್ತೆ ಕೈ ಬಿಟ್ರೆ. ಹಿಂಗೆ ಕರ್ಕೊಂಡು ಹೋಗ್ತೀರಾ ನಿಮ್ಮ ಹೆಂಡ್ತಿನ ಎಲ್ಲ ಫಂಕ್ಷನ್ಗೆ ಸೀರೆ ಉಡ್ಸ್ಬಿಟ್ಟು?
ಇಲ್ಲ ಬೈಲಿ ಇಲ್ಲಿ ಇಲ್ಲಿ ನೋಡ್ ಬಾ.
ಆಕೆನೇ ಉಟ್ಕೋತಾಳ.
ಪಾಪ ಅವ್ರೇನು ಉಡ್ಸ್ರು ಉಡ್ಸೋರು
ಏ ಇವ್ರು ಚೆನ್ನಾಗಿದ್ದಂಗಿದೆ ಅಲ್ವಾ? ಟೈಮ್ ತಗೊಂಡ್ರು ಚೆನ್ನಾಗಿ ಉಡ್ಸಿದ್ದಾರೆ.
ಟೈಮ್ ತಗೊಂಡ್ರು. ಹಾ ಓಕೆ. ಇವ್ರದು ಮೇಡಮ್ದು
ಓಕೆ. ಹಾ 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 ಇದಾದು ಈ ಕಡೆ ಮುಸ್ಕೋ. ಎಲ್ಲೆಲ್ಲೂ ನೋಡಿಲ್ಲ ನಾನು.
ಇವರೇ ಕೈಯಲ್ಲಿ ಸೀರೆನೆಲ್ಲ ಗೋರಿಂಗ್ ಹಿಡ್ಕೊಂಡವ್ರು.
ಫಸ್ಟ್
ಹಲೋ, ಏ ಬಾಲ ಇಲ್ಲಿ, ಬಾಲ ಇಲ್ಲಿ ನೀನು ಕಿಸಿ ಮೇಡಮ್
ಗಂಟ ಹಾಕ್ಬಿಟ್ಟು ಸುಮ್ಮನೆ ಫಸ್ಟ್ ತಗೊಂಡು
ಬೈಲಿ ಬೈಲಿ. ಏನು ನೀನ್ ಮಾಡಿರೋದು ಇದು? ತಾಳ ಇಲ್ಲ, ಟಾರ್ಪಲ್ ಹೊಸ್ತಂಗ್ ಹೊಸ್ತಿದ್ಯಾ ಗಾಡಿ ಮೇಲೆ? ಕಾರ್ ಮೇಲೆ ಟಾರ್ಪಲ್ ಹೊಸ್ತಂಗ್ ಹೊಸ್ತಿದ್ಯಲ್ಲ.
ಏನಿಲ್ಲ, ಸುಮ್ಮನೆ ಒಂದೆರಡು ಗಂಟೆ ಹಾಕಿ ಅದು ಉಲ್ಟಾ ಮುಸುಗಾಕಿ ಬಿಟ್ಟಿರೋದು ಅಷ್ಟೇ. ಇದಕ್ಕೆ ಏನೂ ಇಲ್ಲ ಬೇರೆ.
ಈಗ ಟೈಮ್ ತಗೊಂಡ್ರುವೆ
ಪಕ್ಕಾ ಸೀರೆ ಉಡ್ಸಿರೋದಂದ್ರೆ ಬನ್ನಿ ನಿಮ್ ಜೋಡಿ ಮುಂದೆ ಬನ್ನಿ.
ಪಕ್ಕಾ ಸೀರೆ ಉಡ್ಸಿರೋರು. ನೀನು ಒಬ್ಬ ಸಾಫ್ಟ್ವೇರ್ ಕಂಪ್ನಿ ಓನರು ಸಣ್ಣ ನಿಜವಾಗ್ಲೇ. ನಿಮ್ಮ ಹೆಸರೇನಂತಮ್ಮ?
ಕಿರಣ್ ಕುಮಾರ್.
I Kiran Kumar. ಮತ್ತೆ ಕಿರಣ್ ಕುಮಾರಿನ?
ಕಿರಣ್ ಕುಮಾರಿ.
ಕಿರಣ್ ಕುಮಾರ್, ಕಿರಣ್ ಕುಮಾರಿ.
ಹೌದಾ? ಹೆಸರು
ಓ ಕಿರಣ, ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ, ಕಿರಣ.
ಯಾರು ಚೆನ್ನಾಗಿ ಉಡಿಸೋರು ಸೀರೆನಾ? ಮೇಡಮ್ ನೀವ್ ಹೇಳಿ madam.
ಕಿರಣ್ ಕುಮಾರ್, ಕಿರಣ್ Kumari.
Black sari madam, black sari ಅವಾಗಿಂದ ನಗ್ತಾ ಇದ್ರು ಅವರು. ಯಾರು ಚೆನ್ನಾಗಿ ಉಡ್ಸೋರು ಮೇಡಮ್? ಇವರೇ ಅಲ್ವಾ ಮೇಡಮ್? ನೀವು ನಿಮಗೆ ಯಾರು ಚೆನ್ನಾಗಿ ಉಡ್ಸೋರು ಅನ್ಸುತ್ತೆ ಮೇಡಮ್?
ಸೂಪರ್.
ಇವರೇ ಅಲ್ವಾ?
ಇವ್ರೆ ಇವ್ರೆ
ಅದು ನಾಲ್ಕು ಜನ ಕೇಳ್ಬೇಕು ಆಮೇಲೆ ನಮ್ಮ ಮೇಲೆ ತಪ್ಪು ತಿಳ್ಕೊಬಿಟ್ರೆ ಆಮೇಲೆ ಯಾಕೆ ಬೇಕು?
ಯಾರನ್ನ ಹೇಳಿ ನೋಡೋಣ, ನಮ್ ಶರಣಪ್ಪ ಅವ್ರು ಚೆನ್ನಾಗಿ ಉಡ್ಸವ್ರೆ ಅಂತ ಇನ್ಫ್ಲೂಯೆನ್ಸ್ ಆಯ್ತಾ ನೋಡೋಣ.
ಏಯ್ ಶರಣಪ್ಪ ಕನ್ಫ್ಯೂಸ್ ಆಗ್ಬಿಟ್ರು ನೋಡಿ, ಅವ್ರು ಅವ್ರ ಹೆಂಡ್ತಿನ ನೋಡಿ ಕನ್ಫ್ಯೂಸ್ ಆಗ್ಬಿಟ್ರು. ಆ ಅಂದ ಸೌಂದರ್ಯ, ಆ ಸೌಂದರ್ಯ ನೋಡಿ ಅಲ್ವಣ? ಹೌದ್ರಿ. ಏನ್ ಹೌದ್ರಿ? ಲುಂಗಿ ಸುತ್ತಂಗ್ ಸುತ್ತಬಿಟ್ಟು ಏನ್ ಅವ್ರೇನ್ ಹಳೆ ಕಾರ ಟಾರ್ಪಲ್ ಹೊಸ್ತಂಗ್ ಗೊತ್ತಿದ್ದಾರಲ್ಲ. ಇಲ್ಲ, ನಿಜವಾಗ್ಲೂ ಒಂದ್ ಪ್ರಯತ್ನ ಮಾಡಿದ್ರು, ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಕಿರಣ್ ಕುಮಾರಿ ಯಾರು ವಿನ್ನಾದವರು?
ಕಿರಣ್ ಕುಮಾರ್, ಕಿರಣ್ ಕುಮಾರಿ.
ಇವಾಗ ಇದೆಲ್ಲ ಟಾಸ್ಕು ಸರ್.
ಇವಾಗ ಆಡ್ದಿದ್ದೆಲ್ಲ ಟಾಸ್ಕ್, ಇವಾಗ ಸುಮ್ನೆ ಜಲಕ್ ಕೊಟ್ಟಿದ್ದು.
ಮೇಡಮ್
ಆಕ್ಚುಯಲ್ ಟಾಸ್ಕ್ ಇವಾಗ ಹೇಳ್ತಾರೆ ನೋಡಿ ಇಲ್ಲಿ.
ಮೇಡಮ್ ಸೀರೆ ನಿಮ್ ಕೈಲೇ ಇಟ್ಕೊಳ್ಳಿ ಮೇಡಮ್. ಮೇಡಮ್ ಸೀರೆ ನಿಮ್ ಕೈಲೇ ಇಟ್ಕೊಳ್ಳಿ ಮೇಡಮ್. ಬನ್ನಿ ಮೇಡಮ್ ಇಲ್ಲಿ ಸೀರೆ ನಿಮ್ಮದು ಕೊಟ್ಬಿಟ್ಟು.
ಇದು ಇವಾಗ ಬರೋದು ಆಕ್ಚುಯಲ್ ಟಾಸ್ಕು ಶರಣಪ್ಪ ಅವರೇ.
ಇವಾಗ ಆಕ್ಚುಲ್ ಟಾಸ್ಕು
ಇವಾಗ ಆಕ್ಚುಯಲ್ ಟಾಸ್ಕ್ ಬರೋದು ನಿದ್ದೆಯಿಂದ ಎದ್ದಳಿ, ಇವಾಗ ಎದ್ದಳಿ.
ಹೆಂಡ್ತಿ ಗಂಡನ್ ಗುಡಿಸ್ಬೇಕು ಸೀರೆನ ಇವಾಗ.